ನಮಸ್ಕಾರ ಆತ್ಮೀಯ ವಿದ್ಯಾರ್ಥಿಗಳೇ, Sahana Academy ಗೆ ಸ್ವಾಗತ. ನಾ ನಾನಿವತ್ತು ಈ ವಿಡಿಯೋದಲ್ಲಿ ಆರನೇ ತರಗತಿಯ ಗಣಿತ ಭಾಗ ಎರಡು, ಅದರಲ್ಲಿ ಅಧ್ಯಾಯ ಏಳು ಭಿನ್ನರಾಶಿಗಳು, ಈ ಅಧ್ಯಾಯದ ಮೇಲೆ ಬರುವಂತಹ ಅಭ್ಯಾಸ ಅಭ್ಯಾಸ ಲೆಕ್ಕಗಳನ್ನು ನಾವಿವತ್ತು ಬಿಡಿಸೋಣ. ಅಭ್ಯಾಸ ಏಳು ಪಾಯಿಂಟ್ ಐದು. ಈ ಅಭ್ಯಾಸ ಏಳು ಪಾಯಿಂಟ್ ಐದರಲ್ಲಿ ಬರುವಂತಹ ಪ್ರತಿಯೊಂದು ಲೆಕ್ಕವನ್ನು ನಾವಿವತ್ತು ಈ ವಿಡಿಯೋದಲ್ಲಿ ಬಿಡಿಸೋಣ. ಈಗ ಬನ್ನಿ ಅಭ್ಯಾಸ ಲೆಕ್ಕವನ್ನು ಬಿಡಿಸೋಣ. ಮೊದಲನೇ ಪ್ರಶ್ನೆ ಏನಿದೆ ನೋಡ್ರಿ, ಬಿಟ್ಟ ಜಾಗದಲ್ಲಿ ಸಂಕಲನ ಚಿಹ್ನೆ ಅಥವಾ ವ್ಯವಕಲನ ಚಿಹ್ನೆಯನ್ನ ಬರೆಯಿರಿ. ಅಂದ್ರೆ ಇಲ್ಲಿ ಕೊಟ್ಟಂತ ಚಿತ್ರಗಳನ್ನ ಕೂಡಿಸಿದಾರೋ ಇನ್ನು ಕಳೆದಾರೋ ಅನ್ನೋದನ್ನ ನಾವು ಗುರುತಿಸಿ ಅಲ್ಲಿ ಅದಕ್ಕೆ ಸೂಕ್ತವಾದ ಚಿಹ್ನೆಯನ್ನ ಬರಿಬೇಕು. ಮೊದಲನೇದ್ದು ಎ ಲೆಕ್ಕ. ಇಲ್ಲಿ ಏನ್ ಮಾಡಿದಾರೆ ನೋಡ್ರಿ, ಮೊದಲ ಚಿತ್ರ ಎರಡನೇ ಚಿತ್ರ ಈಕ್ವಲ್ ಟು ಮೂರನೇ ಚಿತ್ರ ಅಂತಿದೆ. ಇಲ್ಲಿ ನಾವು ಅದಕ್ಕೆ ಚಿಹ್ನೆ ಹಾಕಬೇಕು ಅಥವಾ ವ್ಯವಕಲನ ಚಿಹ್ನೆಯನ್ನ ಕಳೆಯುವ ಚಿಹ್ನೆ ಹಾಕಬೇಕು ಅನ್ನೋದನ್ನ ಗುರುತಿಸಬೇಕು. ಇಲ್ಲಿ ಎಷ್ಟು ಭಾಗಕ್ಕೆ ಬಣ್ಣ ತುಂಬಿದಾರೆ ನೋಡ್ರಿ, ಎಷ್ಟು ಭಾಗಕ್ಕೆ ಬಣ್ಣ ತುಂಬಿದಾರೆ? ಒಂದು ಭಾಗಕ್ಕೆ ಬಣ್ಣ ತುಂಬಿದ್ದಾರೆ. ಇಲ್ಲಿ ಎಷ್ಟು ಭಾಗಕ್ಕೆ ಬಣ್ಣ ತುಂಬಿದ್ದಾರೆ? ಎರಡು ಭಾಗಕ್ಕೆ ಬಣ್ಣ ತುಂಬಿದ್ದಾರೆ. ಇವೆರಡು ಬಣ್ಣ ಕೂಡಿಸಿ ನೋಡ್ರಿ, ಇಲ್ಲೊಂದು ಭಾಗ ಇಲ್ಲೊಂದು ಭಾಗ, ಅಂದ್ರೆ ಎರಡು ಭಾಗ ಇಲ್ಲೊಂದು ಭಾಗ, ಅಂದ್ರೆ ಒಟ್ಟು ಮೂರು ಭಾಗ. ಮೂರು ಭಾಗಕ್ಕೆ ಬಣ್ಣ ತುಂಬಿದ್ದಾರೆ. ಉತ್ತರ ಚಿತ್ರದಲ್ಲಿ ಮೂರು ಭಾಗಕ್ಕೆ ಬಣ್ಣ ತುಂಬಿದ್ದಾರೆ. ಅಂದ್ರೆ ಇಲ್ಲಿ ಮೊದಲ ಚಿತ್ರದಲ್ಲಿ ಒಂದು ಭಾಗಕ್ಕೆ ಬಣ್ಣ ತುಂಬಿದ್ದಾರೆ, ಇನ್ನೊಂದು ಚಿತ್ರದಲ್ಲಿ ಎರಡು ಭಾಗಕ್ಕೆ. ಒಟ್ಟು ಬಣ್ಣ ತುಂಬಿದ ಭಾಗಗಳು ಎಷ್ಟಾಯ್ತು? ಮೂರಾಯ್ತು. ಹಾಗಾದ್ರೆ ಉತ್ತರ ಚಿತ್ರದಲ್ಲಿ ಮೂರು ಭಾಗಕ್ಕೆ ಬಣ್ಣ ತುಂಬಿದ್ದಾರೆ. ಆದ್ರಿಂದ ನಾವೇನ್ ಮಾಡ್ಬೇಕು? ಕೂಡಿಸುವ ಚಿಹ್ನೆಯನ್ನ ಹಾಕಬೇಕು. ಇಲ್ಲಿ ಕೂಡಿಸುವ ಚಿಹ್ನೆ ಹಾಕ್ಬೇಕು, ಗೊತ್ತಾಯ್ತಾ? ಈಗ ನೋಡ್ರಿ, ಇಲ್ಲಿ ಒಂದು ಭಾಗಕ್ಕೆ ಬಣ್ಣ ತುಂಬಿದ್ದಾರೆ, ಇಲ್ಲಿ ಎರಡು ಭಾಗಕ್ಕೆ ಬಣ್ಣ ತುಂಬಿದ್ದಾರೆ, ಹೌದಾ? ಇವೆರಡನ್ನ ಕೂಡಿಸ್ರಿ, ಎಷ್ಟಾಯ್ತು? ಮೂರು ಬಂತು. ಅಂದ್ರೆ ಮೂರು ಬಂತು ಅಂದ್ರೆ ಕೂಡಿಸಿದ್ವಿ ಅಂತ ಅರ್ಥ. ಅದಕ್ಕೆ ಸೂಕ್ತವಾದ ಚಿಹ್ನೆ ಯಾವುದು? ಅಧಿಕ ಚಿಹ್ನೆ ಅಥವಾ ಸಂಕಲನ ಚಿಹ್ನೆ. ಇನ್ನು ಎರಡನೇ ಚಿತ್ರಕ್ಕೆ ಬರ್ರಿ. ಮೊದಲ ಚಿತ್ರದಲ್ಲಿ ಏನ್ ಮಾಡಿದಾರೆ? ಐದು ಭಾಗಕ್ಕೆ ಬಣ್ಣ ತುಂಬಿದ್ದಾರೆ. ಎರಡನೇ ಚಿತ್ರದಲ್ಲಿ ಮೂರು ಭಾಗಕ್ಕೆ ಬಣ್ಣ ತುಂಬಿದ್ದಾರೆ. ಉತ್ತರ ಚಿತ್ರದಲ್ಲಿ ಎಷ್ಟು ಭಾಗಕ್ಕೆ ಬಣ್ಣ ತುಂಬಿದ್ದಾರೆ ಅಂದ್ರೆ ಎರಡು ಭಾಗಕ್ಕೆ ತುಂಬಿದ್ದಾರೆ. ಇಲ್ಲಿ ಯಾವ ಚಿಹ್ನೆಯನ್ನು ಹಾಕಬೇಕು ಮತ್ತು ಯಾವ ಚಿಹ್ನೆ ಹಾಕಬಾರ್ದು ಅನ್ನೋದನ್ನ ನಾವು ಗುರುತಿಸೋಣ. ಈಗ ಬಣ್ಣ ಹಚ್ಚಿದ ಭಾಗ ಎಷ್ಟೈತೆ ಇಲ್ಲಿ? ಐದು ಭಾಗ, ಹೌದಾ? ಇಲ್ಲಿ ಮೂರು ಭಾಗಕ್ಕೆ ಬಣ್ಣ ತುಂಬಿದ್ದಾರೆ. ಇಲ್ಲಿ ಉತ್ತರ ಚಿತ್ರದಲ್ಲಿ ಏನಿದೆ? ಎರಡಿದೆ. ಅಂದ್ರೆ ಐದರಲ್ಲಿ ಮೂರು ಕಳೆದ್ರೆ ಎಷ್ಟು ಬಂತು? ಎರಡು ಬಂತು. ಆದ್ರಿಂದ ಇಲ್ಲಿ ಉತ್ತರ ಯಾವುದನ್ನ ಬರಿಬೇಕು? ವ್ಯವಕಲನ ಚಿಹ್ನೆಯನ್ನ ಹಾಕ್ಬೇಕು. ಇನ್ನು ಸಿ ಲೆಕ್ಕಕ್ಕೆ ಬರೋಣ. ಇಲ್ಲಿ ನೋಡ್ರಿ, ಎಷ್ಟು ಭಾಗಕ್ಕೆ ಬಣ್ಣ ತುಂಬಿದಾರ? ಇಲ್ಲಿ ಬರೆಯೋಣ, ಎರಡು ಭಾಗಕ್ಕೆ ಬಣ್ಣ ತುಂಬಿದಾರ. ಇಲ್ಲಿ ಇನ್ನೊಂದು ಚಿತ್ರದಲ್ಲಿ ಎಷ್ಟು ಭಾಗಕ್ಕೆ ಬಣ್ಣ ತುಂಬಿದಾರೆ? ಮೂರು ಭಾಗಕ್ಕೆ ಬಣ್ಣ ತುಂಬಿದ್ದಾರೆ. ಉತ್ತರ ಚಿತ್ರದಲ್ಲಿ ಎಷ್ಟು ಬಣ್ಣ ಎಷ್ಟು ಭಾಗಕ್ಕೆ ಬಣ್ಣ ತುಂಬಿದಾರ? ಐದು ಭಾಗಕ್ಕೆ ತುಂಬಿದ್ದಾರೆ. ಅಂದ್ರೆ ಇಲ್ಲಿ ಇವೆರಡು ಸಂಖ್ಯೆಗಳನ್ನ ಕೂಡಿಸ್ಬೇಕು ಕಳಿಬೇಕು ನೋಡಿ. ಇಲ್ಲಿ ಉತ್ತರ ಏನ್ ಬಂದಿದೆ? ಐದು ಬಂದಿದೆ. ಐದು ಬಂದೈತಂದ್ರೆ ಏನ್ ಮಾಡ್ಬೇಕು? ಇಲ್ಲಿ ಎರಡು ಮತ್ತು ಮೂರನ್ನು ಕೂಡಿಸ್ರಿ, ಐದು ಬರ್ತೈತಿ. ಆದ್ರಿಂದ ನಾವು ಯಾವ ಚಿಹ್ನೆಯನ್ನ ಹಾಕ್ಬೇಕು? ಪ್ಲಸ್ ಚಿಹ್ನೆಯನ್ನ ಹಾಕ್ಬೇಕು. ಇನ್ನ ಎರಡನೇ ಪ್ರಶ್ನೆ, ಉತ್ತರವನ್ನ ಕಂಡುಹಿಡಿಯಿರಿ ಅಂತಿದೆ. ಇವೆಲ್ಲ ಏನಾಗಿದಾವ ಅಂದ್ರೆ ಭಿನ್ನ ರಾಶಿಗಳ ಸಂಕಲನ ಪ್ರಕ್ರಿಯೆಯನ್ನ ತಿಳ್ಕೊಳ್ಳಿ ಅನ್ನೋ ಕಾರಣಕ್ಕೆ ಈ ರೀತಿ ಪ್ರಶ್ನೆಗಳಿದಾವು. ಹಾಗೆ ಇಲ್ಲಿ ಕೊಟ್ಟಂತ ಪ್ರತಿಯೊಂದು ಭಿನ್ನ ರಾಶಿಗಳಲ್ಲಿ ಛೇದಗಳು ಏನಾಗಿದಾವು? ಒಂದೇ ಆಗಿದಾವು. ಛೇದಗಳು ಒಂದೇ ಆಗಿದ್ದಾಗ ನಾವು ಈ ಲೆಕ್ಕವನ್ನ ಹೇಗೆ ಬಿಡಿಸ್ಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಈಗ ಎ ಲೆಕ್ಕವನ್ನ ಬಿಡಿಸೋಣ. ಈಕ್ವಲ್ ಟು ಹಾಕ್ರಿ, ಒಂದು ಗೆರೆಯನ್ನ ಹಾಕ್ರಿ ಮೊದಲೇ. ಆಮೇಲೆ ಈ ಎ ಲೆಕ್ಕದಲ್ಲಿ ಕೊಟ್ಟಂತ ಭಿನ್ನರಾಶಿಗಳನ್ನ ಗಮನಿಸಿ. ಒಂದು ಬಾಯಿ ಹದಿನೆಂಟು, ಒಂದು ಬಾಯಿ ಹದಿನೆಂಟು ಇವೆರಡನ್ನ ಕೂಡಿಸ್ರಿ ಅಂತಿದೆ. ಅಂದ್ರೆ ಇಲ್ಲಿ ಛೇದದಲ್ಲಿ ಹದಿನೆಂಟಿದೆ, ಇಲ್ಲಿ ಛೇದದಲ್ಲಿ ಹದಿನೆಂಟು ಇದೆ. ಅಂದ್ರೆ ಎರಡೂ ಭಿನ್ನ ರಾಶಿಗಳ ಛೇದ ಏನಾಗಿದಾವ ಅಂದ್ರೆ ಒಂದೇ ಆಗಿದಾವು. ಇವುಗಳನ್ನ ನಾವೇನಂತ ಕರಿತೀವಿ? ಎಂಥ ಭಿನ್ನರಾಶಿಗಳಂತ ಕರಿತೀವಿ? ಸಜಾತಿಯ ಭಿನ್ನರಾಶಿ, ಅಥವಾ ಇಂಗ್ಲಿಷ್ನಲ್ಲಿ ನಾವೇನಂತ ಕರಿತೀವಿ ಇದನ್ನ? ಲೈಕ್ಡ್ ಫ್ರಾಕ್ಷನ್ಸ್ ಅಂತ ಕರಿತೀವಿ.
ಸಜಾತಿ ಭಿನ್ನರಾಶಿಗಳನ್ನು ಯಾವ ರೀತಿ ಕೂಡಿಸ್ಬೇಕು ಅಂತಂದ್ರೆ, ಕೂಡಿಸೋಕ್ಕಿಂತ ಮುಂಚೆ ನಾವೇನ್ ಮಾಡಬೇಕು, ಛೇದಗಳನ್ನ ಒಂದ್ ಮಾಡ್ಕೋಬೇಕು. ಇಲ್ಲಿ ಛೇದಗಳು ಆಲ್ರೆಡಿ ಒಂದೇ ಆಗಿರೋದ್ರಿಂದ ಯಾವ ಸಂಖ್ಯೆ ಇದೆ ರೀ? ಛೇದ ಹದಿನೆಂಟಿದೆ. ಹಾಗೆ ಛೇದ ಸಾಮಾನ್ಯವಾಗಿ ಏನಾಯ್ತು? ಹದಿನೆಂಟಾಯ್ತು. ಛೇದಗಳು ಒಂದೇ ಇದ್ದಾಗ ಅಂಶಗಳನ್ನ ಏನ್ ಮಾಡ್ಬೇಕು ನಾವು? ಕೂಡಿಸ್ಬಿಡ್ಬೇಕು ಅಷ್ಟೇ. ಇಲ್ಲಿ ಒಂದು ಪ್ಲಸ್ ಒಂದಿದೆ ಅಂಶಗಳು, ಇವನ್ನೆರಡನ್ನ ಕೂಡಿಸ್ರಿ. ಎಷ್ಟು ಬಂತು? ಟೂ ಬೈ ಏಯ್ಟೀನ್ ಅಥವಾ ಎರಡು ಬೈ ಹದಿನೆಂಟು ಬಂತು. ಗೊತ್ತಾಯ್ತಾ? ಇನ್ನು ಬಿ ಲೆಕ್ಕವನ್ನು ಬಿಡಿಸೋದು. ಈಕ್ವಲ್ ಟು ಹಾಕ್ರಿ, ಒಂದು ಗೆರೆಯನ್ನು ಹಾಕ್ರಿ. ಅಂಶಗಳನ್ನ ಇದು ಸಾರಿ ಛೇದಗಳನ್ನ ಗಮನಿಸ್ರಿ. ಇಲ್ಲೂ ಹದಿನೈದು ಇದೆ, ಇಲ್ಲೂ ಹದಿನೈದು ಇದೆ. ಆಮೇಲೆ ಇಲ್ಲಿ ಎರಡರ ಎರಡರ ಛೇದ ಒಂದೇ ಇದ್ದಾಗ ಏನ್ ಮಾಡ್ಬೇಕು? ಯಾವುದು ಸಂಖ್ಯೆ ಇರ್ತದೆ ಅದೇ ಸಂಖ್ಯೆಯನ್ನ ಬರ್ಕೋಬೇಕು, ಹದಿನೈದು. ಆಮೇಲೆ ಛೇದಗಳು ಒಂದೇ ಇದ್ದಾಗ ನಾವೇನ್ ಮಾಡ್ಬೇಕು? ಭಿನ್ನರಾಶಿಗಳನ್ನ ಸಂಕಲನ ಮಾಡುವಾಗ ಅಂಶಗಳನ್ನ ಕೂಡಿಸ್ಬಿಡ್ಬೇಕು. ಎಂಟು ಪ್ಲಸ್ ಮೂರು ಈಕ್ವಲ್ ಟು ಎಂಟು ಮೂರು ಹನ್ನೊಂದು ಬೈ ಹದಿನೈದು. ಇನ್ನು ಸಿ ಲೆಕ್ಕಕ್ಕೆ ಬರೋಣ. ಸಿ ಲೆಕ್ಕಕ್ಕೆ ಬರೋಣ. ಇಲ್ಲಿ ಸಿ ಲೆಕ್ಕವನ್ನು ಗಮನಿಸಿದಾಗ ಛೇದಗಳು ಒಂದೇ ಇದಾವು. ಆದರೆ ಇಲ್ಲಿ ಏನು ಮಾಡಬೇಕಾಗಿದೆ? ವ್ಯವಕಲನ ಚಿಹ್ನೆ ಇದೆ. ಆ ಕಾರಣಕ್ಕಾಗಿ ಈ ಭಿನ್ನರಾಶಿಗಳನ್ನು ನಾವು ಏನು ಮಾಡಬೇಕು? ಕಳಿಬೇಕು. ಈಕ್ವಲ್ ಟು ಹಾಕ್ರಿ, ಒಂದು ಗೆ ಅಡ್ಡಗೆರೆಯನ್ನು ಹಾಕ್ರಿ. ಇಲ್ಲಿ ಏನಾಗಿದಾವ? ಛೇದಗಳು ಒಂದೇ ಆಗಿದಾವೆ. ಹಾಗೆ ಒಂದೇ ಆಗಿದಾವ ಅಂದ್ರೆ ಯಾವ ಛೇದ ಇದೆ? ಏಳು ಇದೆ. ಏಳನ್ನು ಹಾಗೆ ಬರ್ಕೊಳ್ರಿ. ಇನ್ನೇನು ಮಾಡಬೇಕು? ಅಂಶಗಳನ್ನು ಕಳೀದಿದ್ರೆ ಕಳಿಬೇಕು, ಕೂಡಿಸೋದಿದ್ರೆ ಕೂಡಿಸ್ಬೇಕು. ಇಲ್ಲಿ ಯಾವ ಚಿಹ್ನೆ ಇದೆ? ವ್ಯವಕಲನ ಚಿಹ್ನೆ ಇದೆ. ಆ ಕಾರಣಕ್ಕಾಗಿ ಏಳು ಮೈನಸ್ ಐದು ಈಕ್ವಲ್ ಟು ಏಳರಲ್ಲಿ ಐದು ಕಳೆದ್ರೆ ಎರಡು ಏಳು ಬಂತು. ಗೊತ್ತಾಯ್ತಾ? ಇನ್ನು ಡಿ ಲೆಕ್ಕಕ್ಕೆ ಬರೋಣ. ಈಕ್ವಲ್ ಟು ಹಾಕ್ರಿ, ಒಂದು ಅಡ್ಡಿಗೆರೆಯನ್ನು ಅದ್ರ ಮುಂದೆ. ಇಲ್ಲಿ ಛೇದವನ್ನು ಗಮನಿಸಿರಿ. ಇಲ್ಲೂ ಛೇದ ಇಪ್ಪತ್ತೆರಡು ಇದೆ, ಇಲ್ಲೂ ಛೇದ ಇಪ್ಪತ್ತೆರಡು ಇದೆ, ಎರಡು ಸೇಮ್ ಇದೆ. ಆದ್ರಿಂದ ಸಾಮಾನ್ಯ ಛೇದ ಏನಾಯ್ತು? ಇಪ್ಪತ್ತೆರಡು. ಆಮೇಲೆ ಈ ಸಂಕಲನ ಮಾಡುವಾಗ ಛೇದಗಳು ಒಂದೇ ಇದ್ದಾಗ ಏನ್ ಮಾಡ್ಬೇಕು ನಾವು? ಅಂಶಗಳನ್ನ ಕೂಡಿಸ್ಬಿಡ್ಬೇಕು. ಒಂದು ಪ್ಲಸ್ ಇಪ್ಪತ್ತೊಂದು ಈಕ್ವಲ್ ಟು ಒಂದು ಮತ್ತು ಇಪ್ಪತ್ತೊಂದು ಕೂಡಿಸಿದ್ರೆ ಎಷ್ಟಾಯ್ತು? ಇಪ್ಪತ್ತೆರಡು ಬಂತು. ಇದನ್ನ ಸುಲಭ ರೂಪಕ್ಕೆ ಅಥವಾ ಕನಿಷ್ಠ ರೂಪಕ್ಕೆ ತಂದಾಗ ಏನಾಕೈತಿ? ಇಪ್ಪತ್ತೆರಡು ಒಂದ್ಲೆ ಇಪ್ಪತ್ತೆರಡು ಒಂದ್ಲೆ ಒಂದು. ಇನ್ನು ಈ ಲೆಕ್ಕ ಈಕ್ವಲ್ ಟು ಒಂದು ಅಡ್ಡಗೆರೆಯನ್ನು ಹಾಕ್ರಿ ಅಂತ ಹೇಳಿದ್ದೀನಿ. ಇಲ್ಲಿ ಛೇದಗಳನ್ನ ಗಮನಿಸ್ರಿ. ಛೇದಗಳು ಒಂದೇ ಆಗಿದಾವ, ಹಾಗಾದ್ರೆ ಒಂದೇ ಛೇದ ಯಾವುದು? ಹದಿನೈದು. ಛೇದಗಳು ಒಂದೇ ಇದ್ದಾಗ ಅಂಶಗಳನ್ನು ನಾವು ಕೂಡಿಸೋದಿದ್ರೆ ಕೂಡಿಸ್ಬೇಕು, ಕಳಿದಿದ್ರೆ ಕಳಿಬೇಕು. ಹನ್ನೆರಡು, ಇಲ್ಲಿ ಯಾವ ಚಿಹ್ನೆ ಇದೆ? ವ್ಯವಕಲನ ಚಿಹ್ನೆ. ಏಳು ಈಕ್ವಲ್ ಟು ಹನ್ನೆರಡು ರೂಪಾಯಿ ಹನ್ನೆರಡರಲ್ಲಿ ಏಳನ್ನು ಕಳೆದ್ರೆ ಎಷ್ಟು ಬಂತು? ಐದು ಬಂತು. ಹದಿನೈದು. ಇದನ್ನು ಕನಿಷ್ಠ ರೂಪಕ್ಕೆ ತೊಂಬನ್ರಿ. ಕನಿಷ್ಠ ರೂಪಕ್ಕೆ ತರೋದಂದ್ರೇನ ಕಡ್ತ ಹೋಗತನ ನೋಡ್ಬೇಕು. ಐದು ಒಂದ್ಲೆ ಐದು ಮೂರ್ಲೆ ಹದಿನೈದು, ಒನ್ ಬೈ ತ್ರೀ. ಗೊತ್ತಾಯ್ತಾ? ಹಾಗೆ ಇನ್ನು ಎಫ್ ಲೆಕ್ಕಕ್ಕೆ ಬರೋಣ. ಈಕ್ವಲ್ ಟು ಹಾಕ್ರಿ, ಒಂದು ಅಡ್ಡಿಗೆರೆಯನ್ನು ಹಾಕ್ರಿ ಮೊದಲು. ಇಲ್ಲಿ ಛೇದವನ್ನ ಗಮನಿಸ್ಬೇಕು ಮೊದಲೇಕ. ಇಲ್ಲಿ ಎಂಟಿದೆ, ಇಲ್ಲಿ ಎಂಟಿದೆ. ಹಾಗಾದ್ರೆ ಸಾಮಾನ್ಯ ಛೇದ ಏನಾಯ್ತು? ಎಂಟಾಯ್ತು. ಆಮೇಲೆ ಭಿನ್ನ ರಾಶಿಗಳನ್ನು ಏನ್ ಮಾಡ್ಬೇಕಾಗಿದೆ? ಇಲ್ಲಿ ಕೂಡಿಸ್ಬೇಕಾಗಿದೆ. ಆದ್ರಿಂದ ಅಂಶಗಳು ಏನೇನದಾವೋ ಅವನು ಕೂಡಿಸ್ಬಿಡ್ರಿ. ಐದು ಪ್ಲಸ್ ಮೂರು ಈಕ್ವಲ್ ಟು ಐದು ಮೂರು ಎಂಟು, ಎಂಟು ಬೈ ಎಂಟು. ಇಲ್ಲಿ ಅಂಶಗಳು ಛೇದ ಮತ್ತು ಅಂಶ ಮತ್ತು ಛೇದ ಒಂದೇ ಇದ್ದಾಗ ಅದರ ಬೆಲೆ ಏನಾಗಿರ್ತೈತಿ? ಒಂದಾಗಿರ್ತೈತಿ. ಅಂದ್ರೆ ಎಂಟು ಒಂದ್ಲೆ ಎಂಟು. ಇನ್ನು ಜಿ ಲೆಕ್ಕಕ್ಕೆ ಬರೋಣ. ಈಕ್ವಲ್ ಟು ಹಾಕ್ರಿ, ಒಂದು ಅಡ್ಡಿಗೆರೆಯನ್ನ ಹಾಕ್ರಿ. ಈಗ ಸ್ವಲ್ಪ ಚೇಂಜಸ್ ಮಾಡಿದಾರ. ಏನಿದೆ ಅಂದ್ರೆ ಒಂದರಲ್ಲಿ ಇದೊಂದು ಪೂರ್ಣ ಸಂಖ್ಯೆ, ಪೂರ್ಣ ಸಂಖ್ಯೆಯಲ್ಲಿ ಭಿನ್ನರಾಶಿ ಎರಡು ಬೈ ಮೂರನ್ನ ಕಳೀರಿ ಅಂತಂದಾರ. ಈಗ ಒಂದರ ಬೆಲೆಯನ್ನು ಮೂರು ಬೈ ಮೂರು ಅಂತ ಕೊಟ್ಟಿದಾರ. ಈಗ ಒಂದರ ಬೆಲೆಯನ್ನ ನಾವು ಮೂರು ಬೈ ಮೂರು ಅಂತ ತುಂಬಿಡೋಣ ಅಷ್ಟೇ. ಈಗ ಒಂದು ಇದೆ ಅಲ್ಲಿ, ಅದರ ಒನ್ ಈಕ್ವಲ್ ಟು ಏನಂತ ಕೊಟ್ಟಿದಾರ? ಮೂರು ಬೈ ಮೂರು ಅಂತ ಕೊಟ್ಟಿದಾರ. ತುಂಬ್ರಿ. ಮೈನಸ್ ಚಿಹ್ನೆ ಎರಡು ಬೈ ಮೂರು ಈಕ್ವಲ್ ಟು. ಈಗ ಏನಾಗಿದೆ ನೋಡ್ರಿ, ಛೇದಗಳು ಏನಾಗಿದಾವು? ಎರಡು ಸೇಮ್ ಇದಾವೆ. ಮೊದಲ ಭಿನ್ನರಾಶಿ ಛೇದ ಮೂರಿದೆ, ಇನ್ನೊಂದು ಭಿನ್ನರಾಶಿ ಛೇದ ಮೂರಿದೆ. ಹಾಗಾದ್ರೆ ಇವೆರಡು ಭಿನ್ನರಾಶಿಗಳ ಸೇಮ್ ಇದ್ದಾಗ ಸಾಮಾನ್ಯ ಭಿನ್ನರಾಶಿ ಏನಾಯ್ತು?
ಮೂರಾಯ್ತು. ಆಮೇಲೆ ಛೇದಗಳು ಒಂದೇ ಇದ್ದಾಗ ನಾವೇನು ಮಾಡಬೇಕು? ಅಂಶಗಳನ್ನು ಯಾವ ಚಿಹ್ನೆ ಚಿಹ್ನೆ ಆಧಾರದ ಮೇಲೆ ಕಳಿದಿದ್ರೆ ಕಳಿಬೇಕು, ಕೂಡಿಸಿದ್ರೆ ಕೂಡಿಸ್ಬೇಕು. ಇಲ್ಲಿ ಮೂರನ್ನ ಏನು ಮಾಡಬೇಕು? ಕಳಿಬೇಕು ಎರಡರಿಂದ. ಎಷ್ಟು ಬರ್ತೈತೆ ನೋಡ್ರಿ, ಮೂರಾಗ ಎರಡು ಕಳೆದ್ರೆ ಒಂದು ಬೈ ಮೂರು, ಗೊತ್ತಾಯ್ತಾ? ಹಾಗೆ ಇನ್ನು ಎಚ್ ಲೆಕ್ಕಕ್ಕೆ ಬರೋಣ. ಈಕ್ವಲ್ ಟು ಒಂದು ಅಡ್ಗೆರೆಯನ್ನು ಹಾಕ್ರಿ. ಛೇದಗಳನ್ನ ಗಮನಿಸ್ರಿ, ಒಂದೇ ಆಗಿದಾವ. ಯಾವ ಛೇದ ಇದೆ ರೀ? ನಾಲ್ಕಿದೆ. ಸಾಮಾನ್ಯ ಛೇದ ನಾಲ್ಕನ್ನೇ ಬರ್ಕೊಳ್ರಿ. ಆಮೇಲೆ ಅಂಶಗಳು ಏನಾಗಿದೆ? ಒಂದಿದೆ. ಯಾವ ಚಿಹ್ನೆ ಇದೆ? ಪ್ಲಸ್ ಇದೆ. ಮತ್ತು ಇನ್ನೊಂದು ಅಂಶ ಯಾವುದಿದೆ? ಸೊನ್ನೆ ಇದೆ. ಈಕ್ವಲ್ ಟು ಒಂದಕ್ಕೆ ಸೊನ್ನೆಯನ್ನು ಕೂಡಿಸಿದ್ರೆ ಒಂದೇ ಬಂತು, ಡಿವೈಡ್ ಬೈ ಫೋರ್. ಇನ್ನು ಆಯ್ ಲೆಕ್ಕಕ್ಕೆ ಬರೋಣ. ಈಕ್ವಲ್ ಟು ಹಾಕ್ರಿ, ಒಂದು ಅಡ್ಗೆರೆಯನ್ನು ಹಾಕ್ರಿ. ಇಲ್ಲಿ ಮೂರಿದೆ, ಮೂರರ ಛೇದ ಏನಾಗಿರ್ತೈತಿ? ಏನೂ ಇಲ್ಲ ಅಂತಂದ್ರೆ ಒಂದಾಗಿರ್ತೈತಿ, ಹೌದಾ? ಸಾಮಾನ್ಯ ಛೇದ ಏನಾಗಿರ್ತೈತಿ? ಒಂದೇ ಆಗಿರ್ತೈತಿ, ಒಂದಾಗಿರ್ತೈತಿ. ಇವಾಗ ಏನ್ ಮಾಡ್ಬೇಕು ನಾವು? ಈ ಛೇದ ಇಲ್ಲಿ ಏನಾಗಿದಾವ ಗಮನಿಸಿದಾಗ ಒಂದು ಭಿನ್ನರಾಶಿ ಛೇದ ಒಂದಾಗಿದೆ, ಇನ್ನೊಂದು ಭಿನ್ನರಾಶಿ ಛೇದ ಐದಾಗಿದೆ, ಎರಡು ಸೇಮ್ ಇಲ್ಲ. ಇಂಥ ಸಂದರ್ಭದಲ್ಲಿ ನಾವೇನ್ ಮಾಡ್ಬೇಕು? ಓರೆ ಗುಣಾಕಾರವನ್ನ ಮಾಡ್ಬೇಕು. ಹೇಗೆ ಅಂತಂದ್ರೆ ಛೇದ ಛೇದವನ್ನ ಗುಣಿಸ್ಕೋಬೇಕು ಮೊದಲೇ. ಒಂದು ಇಂಟು ಐದು. ಆಮೇಲೆ ಈ ಛೇದವನ್ನು ತಗೊಂಡೋಗಿ ಇದಕ್ಕೆ ಗುಣಿಸ್ಬೇಕು, ಆಮೇಲೆ ಈ ಛೇದವನ್ನು ತಗೊಂಡೋಗಿ ಇದಕ್ಕೆ ಗುಣಿಸ್ಬೇಕು, ಹೌದಾ? ಐದು ಇಂಟು ಮೂರು, ಯಾವ ಚಿಹ್ನೆ ಇದೆ? ಮೈನಸ್ ಚಿಹ್ನೆ ಇದೆ. ಒಂದು ಇಂಟು ಹನ್ನೆರಡು ಈಕ್ವಲ್ ಟು ಒಂದು ಗೆರೆ ಹಾಕ್ರಿ, ಐದು ಮೂರಲೆ ಹದಿನೈದು, ಯಾವ ಚಿಹ್ನೆ ಇದೆ? ಮೈನಸ್ ಚಿಹ್ನೆ ಇದೆ. ಹನ್ನೆರಡು ಒಂದ್ಲೆ ಹನ್ನೆರಡು, ಐದು ಒಂದ್ಲೆ ಐದು, ಈಕ್ವಲ್ ಟು ಹದಿನೈದರಲ್ಲಿ ಹನ್ನೆರಡು ಕಳೆದ್ರೆ ಮೂರು ಬೈ ಐದು. ಅರ್ಥ ಆಯ್ತಾ?
ಇನ್ನು ಇಲ್ಲಿ ಮೂರನೇ ಪ್ರಶ್ನೆಗೆ ಬರೋಣ. ಏನಿದೆ ನೋಡ್ರಿ, ಪ್ರಶ್ನೆಯನ್ನ ಸರಿಯಾಗಿ ಓದ್ರಿ. ಒಂದು ಕೋಣೆಯ ಗೋಡೆಯು ಎರಡು ಬೈ ಮೂರು ಭಾಗಕ್ಕೆ ಶುಭ ಬಣ್ಣ ಹಚ್ಚಿದಳು. ಅಂದ್ರೆ ಶುಭ ಬಣ್ಣ ಹಚ್ಚಿ ಎಷ್ಟು ಭಾಗಕ್ಕೆ ಬಣ್ಣ ಹಚ್ಚಿದ್ಲು? ಎರಡು ಬೈ ಮೂರು. ಅವಳ ಸಹೋದರಿ ಮಾಧವಿ ಎಷ್ಟು ಭಾಗಕ್ಕೆ ಬಣ್ಣ ಹಚ್ಚಾಳ ನೋಡ್ರಿ, ಒಂದು ಬೈ ಮೂರು ಭಾಗಕ್ಕೆ ಬಣ್ಣ ಹಚ್ಚಿದ. ಇವರು ಇಬ್ಬರು ಸೇರಿ ಎಷ್ಟು ಭಾಗಕ್ಕೆ ಬಣ್ಣ ಹಚ್ಚಿದರು ಅಂದ್ರೆ ಇಲ್ಲಿ ಬಂದಂತ ಭಿನ್ನರಾಶಿಗಳನ್ನ ಏನ್ ಮಾಡ್ಬೇಕು ನಾವು? ಕೂಡಿಸ್ಬೇಕು, ಸಂಕಲನ ಮಾಡ್ಬೇಕು. ಅಂದ್ರೆ ಶುಭ ಹಚ್ಚಿದ ಬಣ್ಣ ಹಚ್ಚಿದ ಭಾಗ ಮತ್ತು ಮಾಧವಿ ಬಣ್ಣ ಹಚ್ಚಿದ ಭಾಗ ಈಕ್ವಲ್ ಟು ಕೂಡಿಸ್ರಿ, ಎರಡು ಬೈ ಮೂರು ಪ್ಲಸ್ ಒಂದು ಬೈ ಮೂರು ಈಕ್ವಲ್ ಟು. ಇಲ್ಲೇನು ನೋಡ್ರಿ, ಛೇದಗಳನ್ನ ಗಮನಿಸ್ಬೇಕು ಯಾವಾಗಲೂ. ಭಿನ್ನ ರಾಶಿಗಳನ್ನ ಕೂಡಿಸದಿರ್ಲಿ ಕಳೆದಿರ್ಲಿ, ಅವಾಗ ನಾವೇನ್ ಮಾಡ್ಬೇಕು? ಛೇದಗಳನ್ನ ಗಮನಿಸ್ಬೇಕು, ಛೇದಗಳನ್ನ ಒಂದ್ ಮಾಡ್ಕೋಬೇಕು. ಇಲ್ಲಿ ಆಲ್ರೆಡಿ ಒಂದೇ ಇದಾವು, ಯಾವುದು? ಇಲ್ಲೂ ಮೂರಿದೆ, ಇಲ್ಲೂ ಮೂರಿದೆ ಮೂರಿದೆ. ಆದ್ರಿಂದ ಸಾಮಾನ್ಯ ಛೇ ಛೇದ ಏನಾಯ್ತು? ಮೂರಾಯ್ತು. ಅವಾಗ ಏನ್ ಮಾಡಿದ್ವಿ? ಛೇದಗಳು ಒಂದೇ ಇದ್ದಾಗ ಭಿನ್ನರಾಶಿಗಳನ್ನ ಈ ಚಿಹ್ನೆಗಳ ಆಧಾರದ ಮೇಲೆ, ಇಲ್ಲಿ ಯಾವ ಚಿಹ್ನೆ ಇದೆ? ಪ್ಲಸ್ ಚಿಹ್ನೆ, ಆದ್ರಿಂದ ಅಂಶಗಳನ್ನ ಕೂಡಿಸ್ಬೇಕು ನಾವು. Two plus one equal to three by three equal to one. ಅಂಶ ಮತ್ತು ಛೇದಗಳು ಒಂದೇ ಇದ್ದಾಗ ಅವುಗಳನ್ನು ಸುಲಭ ರೂಪಕ್ಕೆ ಬರೆದಾಗ ಏನಾಗ್ತೈತೆ? ಅವುಗಳ ಬೆಲೆ ಒಂದಾಗ್ತೈತೆ. ಅಂದ್ರೆ ಒಂದು ಗೋಡೆಯ ಪೂರ್ಣ ಗೋಡೆಯ ಇಬ್ರು ಸೇರಿ ಬಣ್ಣ ಹಚ್ಚಿದ್ರು. ಇನ್ನ ನಾಲ್ಕನೇದ್ದು, ಬಿಟ್ಟ ಸ್ಥಳವನ್ನ ತುಂಬ್ರಿ. ಈ ಬಾಕ್ಸ್ನಲ್ಲಿ ನಾವೇನ್ ಮಾಡಬೇಕು? ಭಿನ್ನರಾಶಿಗಳನ್ನ ಬರಿಬೇಕು. ಈಕ್ವಲ್ ಟು, ಈಗ ನೋಡ್ರಿ, ಉತ್ತರದಲ್ಲಿ ಏನಿದೆ? ಛೇದ ಹತ್ತೇ ಇದೆ. ಆದ್ರಿಂದ ಇಲ್ಲೂ ಸಹ ಛೇದ ಏನಾಗಿರ್ತೈತಿ? ಹತ್ತೇ ಇರ್ತೈತಿ. ಹೌದಾ? ಛೇದಗಳು ಒಂದೇ ಇರ್ತಾವ. ಇಲ್ಲಿ ಹತ್ತು ಬರಿತೀನಿ ನಾನು. ಆಮೇಲೆ ಏಳರಲ್ಲಿ ಎಷ್ಟರಿಂದ ಕಳೆದ್ರೆ ಮೂರು ಬರ್ತೈತಿ? ಐದು.
ಏಳರಲ್ಲಿ ಐದು ಕಳೀರಿ, ಸಾರಿ ನಾಲ್ಕರಿಂದ ಕಳೀರಿ. ನಾಲ್ಕರಿಂದ ಕಳೆದ ಏಳರಾಗ ನಾಲ್ಕು ಕಳೆದ್ರೆ ಮೂರು ಬಂತು. ಆಮೇಲೆ ಛೇದಗಳು ಒಂದೇ ಆಗಿರ್ತವು. ಒಂದೇ ಇದ್ದಾಗ ಈ ಭಿನ್ನರಾಶಿ ಛೇದನು ಹತ್ತೆ ಆಗಿದೆ. ಅರ್ಥ ಆಯ್ತಾ? ಇನ್ನು ಬಿ ಲೆಕ್ಕ, ಇದನ್ನ ಎ ಲೆಕ್ಕವನ್ನು ಇನ್ನೊಂದು ರೀತಿ ಮಾಡ್ಬೋದು ನಾವು. ಹೇಗೆ ಅಂತಂದ್ರೆ ಎ ಲೆಕ್ಕವನ್ನು ಬರ್ಕೊಡ್ರಿ ಇಲ್ಲಿ ಏಳು ಬೈ ಹತ್ತು ಮೈನಸ್ ಬಾಕ್ಸ್ ಇದೆ ಈಕ್ವಲ್ ಟು ಮೂರು ಬೈ ಹತ್ತು ಇದೆ. ಹೌದಾ? ಇದನ್ನ ನಾವೇನು ಮಾಡೋಣ, ಈ ಬಾಕ್ಸನ್ನ ಬಲಗಡೆ ಒಯ್ಯೋಣ, ಆಮೇಲೆ ಇದನ್ನ ಎಡಗಡೆ ತರೋಣ. ಹೌದಾ? ಈಗ ನೋಡ್ರಿ, ಏಳು ಬೈ ಹತ್ತು ಮೈನಸ್ ಮೂರು ಬೈ ಹತ್ತನ್ನು ಈ ಕಡೆ ತಂದಾಗ ಏನಾಕತಿ? ಏನೂ ಇಲ್ಲ ಅಂದ್ರೆ ಇಲ್ಲಿ ಯಾವ ಚಿಹ್ನೆ ಇರ್ತೈತಿ ರೀ? ಪ್ಲಸ್ ಚಿಹ್ನೆ ಇರ್ತದೆ, ಅಂದ್ರೆ ಸಂಕಲನ ಚಿಹ್ನೆ ಇರ್ತೈತಿ. ಅದನ್ನ ಈಕ್ವಲ್ಟ್ದಿಂದ ಸಮ ಚಿಹ್ನೆಯಿಂದ ಈ ಕಡೆ ಬಂದಾಗ ಎಡಕರ ಬರಲಿ ಬಲಕರ ಹೋಗ್ಲಿ, ಅವು ಪ್ಲಸ್ ಇದ್ದಿದ್ದ ಏನಾಕತಿ? ಮೈನಸ್ ಆಕತಿ. ಅಂದ್ರೆ ಅಧಿಕ ಚಿಹ್ನೆ ಹೋಗಿ ಮೈನಸ್ ಚಿಹ್ನೆ ಆಯ್ತು, ವ್ಯವಕಲನ ಚಿಹ್ನೆ ಆಗಿ. ಅವಾಗ three by ten equal to, ಆಮೇಲೆ ಈ ಬಾಕ್ಸನ್ನು ಆ ಕಡೆ ಹೋದಾಗ ಏನಾಯ್ತು? ಮೈನಸ್, ಇಲ್ಲಿ ಯಾವ್ದು ಬಾಕ್ಸ್ ಚಿಹ್ನೆ ಯಾವ್ದೈತಿ? ಮೈನಸ್ ಐತಿ, ಆ ಕಡೆ ಹೋದಾಗ ಪ್ಲಸ್ ಆಯ್ತು. ಈಕ್ವಲ್ ಟು ಇಲ್ಲಿ ನೋಡ್ರಿ ಒಂದು ಗೆರೆ ಹಾಕ್ರಿ, ಛೇದ ಏನಾಗಿದೆ? ಒಂದೇ ಆಗಿದೆ, ಹತ್ತು. ಆಮೇಲೆ ಛೇದಗಳು ಒಂದೇ ಇದ್ದಾಗ ಏನು ಮಾಡ್ಬೇಕು ನಾವು? ಈ ಅಂಶಗಳನ್ನು ಕಳಿಬೇಕು. ಏಳು ಮೈನಸ್ ಯಾವ ಚಿಹ್ನೆ ಇದೆ? ಮೈನಸ್ ಅಂದ್ರೆ ಕಳಿಬೇಕು, ಮೂರು ಈಕ್ವಲ್ ಟು ಎಷ್ಟು ಬಂತು ನೋಡ್ರಿ? ಏಳರಾಗ ಮೂರು ಕಳೆದ್ರೆ ನಾಲ್ಕು ಬಂತು, ಹತ್ತಕ್ಕೆ ಹತ್ತು. ಇಲ್ಲಿ ಬರ್ದೇವಿಲ್ರಿ, ನಾಲ್ಕು ಬೈ ಹತ್ತು ಬಂತು ಉತ್ತರ. ಬಾಕ್ಸ್ನಾಗ ಬಾಕ್ಸದ ಉತ್ತರ ಏನಾಗಿದೆ? ನಾಲ್ಕು ಬೈ ಹತ್ತು. ಹಾಗೆ ಬಿ ಲೆಕ್ಕವನ್ನು ಇಲ್ಲಿನೂ ಹಾಗೆ ಮಾಡೋದು, ಕನ್ಫ್ಯೂಸ್ ಮಾಡ್ಕೋದು ಬೇಡ. ಈ ಬಾಕ್ಸನ್ನು ಇಂಪ್ಲೈಸ್ ಹಾಕ್ರಿ, ಈ ಬಾಕ್ಸನ್ನು ಹಾಗೆ ಬರ್ಕೊಂಡು ಈಕ್ವಲ್ ಟು ಹಾಕ್ತೇನೆ, ಇದನ್ನು ಈಕ್ವಲ್ ಟು ಹಾಕ್ತೇನೆ. ಹಾಕೊಂಡಾಗ ಇಲ್ಲಿ minus three by twenty one ಇದೆ. ಈಕ್ವಲ್ ಟು ನಂತರ ಯಾವ ಚಿಹ್ನೆ ಇದು ಇದೆ ರೀ? ಐದು ಬೈ ಇಪ್ಪತ್ತೊಂದು ಇದೆ. ಇನ್ನು ಇದನ್ನ ನಾವೇನು ಮಾಡಬೇಕು? ಈ ಕಡೆ ಒಯ್ಬೇಕಲ್ಲ ಬಲಗಡೆ.
ಮೈನಸ್ ಇದ್ದಿದ್ದು ಪ್ಲಸ್ ಆಯಿತು. ಮೂರು ಬೈ ಇಪ್ಪತ್ತೊಂದು ಈಕ್ವಲ್ ಟು ಇಲ್ಲಿ ಛೇದ ಏನಾಗಿದೆ, ಎರಡು ಸೇಮ್ ಅದಾವು, ಇಪ್ಪತ್ತೊಂದಕ್ಕೆ ಇಪ್ಪತ್ತೊಂದು ಹಾಗೆ ಬರ್ಕೊಳ್ರಿ. ಆಮೇಲೆ ಛೇದಗಳು ಒಂದೇ ಇದ್ದಾಗ ಎಲ್ಲಿ ಈ ಭಿನ್ನರಾಶಿ ಕೂಡ್ಸಂತಿದೆಯೋ ಮೈನ ಕಳೀರಂತಿದೆಯೋ ನೋಡಬೇಕು. ಇಲ್ಲಿ ಕೂಡ್ಸಂತಿದೆ, ಆದ್ರಿಂದ ಅಂಶವನ್ನು ನಾವೇನು ಮಾಡಬೇಕು, ಕೂಡಿಸ್ಬೇಕು. Five plus three box equal to ಐದು ಮೂರು ಎಂಟು ಬೈ ಇಪ್ಪತ್ತೊಂದು. ಇಲ್ಲಿ ಏನು ಮಾಡ್ಬೇಕು ನಾವು, ಬಾಕ್ಸ್ನಲ್ಲಿ ಏನು ಬರಿಬೇಕು ನಾವು, ಎಂಟು ಬೈ ಇಪ್ಪತ್ತೊಂದು. ಈಗ ನೋಡ್ರಿ, ಎಂಟರಲ್ಲಿ ಮೂರು ಕಳೆದ್ರೆ ಐದು ಬಂತಿಲ್ರಿ, ಉತ್ತರ ಇಷ್ಟೇ. ಇನ್ನು ಐದನೇ ಪ್ರಶ್ನೆಗೆ ಬರೋಣ, ಕೊನೆಯ ಪ್ರಶ್ನೆ. ಜಾವೇದನಿಗೆ ಬುಟ್ಟಿಯಲ್ಲಿನ ಐದು ಏಳು ಭಾಗ ಭಾಗ ಕಿತ್ತಳೆಯನ್ನು ನೀಡಲಾಯಿತು. ಬುಟ್ಟಿಯಲ್ಲಿ ಉಳಿದ ಹಣ್ಣನ್ನು ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ ಅಂತಿದೆ. ಸಿಂಪಲ್ ಇದೆ, ಏನು ತಲೆ ಕೆಡಿಸ್ಕೋಬೇಡ್ರಿ. ಈಗ ಒಂದು ಬುಟ್ಟಿದೆ, ಅದರಲ್ಲಿ ಜಾವೇದನಿಗೆ ಎಷ್ಟು ಕೊಟ್ಟಿದಾರ, ಎಷ್ಟು ಭಾಗ, ಮೈನಸ್ ಐದು ಬೈ ಏಳು, ಹೌದಾ, ಈಕ್ವಲ್ ಟು ಈಗ ಉಳಿದ ಹಣ್ಣನ್ನು ಅಂದ್ರೆ ಒಂದು ಬುಟ್ಟಿಯಲ್ಲಿ ಐದು ಬೈ ಏಳು ಭಾಗವನ್ನು ಕೊಟ್ಟಿದ್ದಾರೆ. ಈಗ ನಾವೇನು ಮಾಡೋಣ, ಒಂದು ಬೈ ಒನ್ ಅಂತ ಬರ್ಕೊಂತೀನಿ. ಇದು ಒಂದು ಅನ್ನೋದು ಒಂದು ಪೂರ್ಣ ಸಂಖ್ಯೆ. ಪೂರ್ಣ ಸಂಖ್ಯೆಯ ಛೇದ ಯಾವಾಗಲೂ ಏನಾಗಿರ್ತೈತಿ, ಒಂದೇ ಆಗಿರ್ತೈತಿ. ಇದನ್ನ ನೆನ್ಪಿಟ್ಕೋಬೇಕು. ಅಂದ್ರೆ ಒಂದನ್ನ ಪೂರ್ಣ ಸಂಖ್ಯೆಯನ್ನ ನಾವು ಭಿನ್ನರಾಶಿ ರೂಪದಲ್ಲಿ ಬರೆದಾಗ ಏನಾಯ್ತು, ಒನ್ ಬೈ ಒನ್ ಆಯ್ತು. ಮೈನಸ್ ಫೈವ್ ಬೈ ಸೆವೆನ್, ಹೌದಾ, ಐದು ಬೈ ಏಳು ಆಯ್ತು. ಇವಾಗ ಏನ್ ಮಾಡ್ಬೇಕು ನಾವು, ಛೇದಗಳನ್ನ ಗಮನಿಸ್ಬೇಕು. ಇಲ್ಲಿ ಒಂದಿದೆ ಮತ್ತು ಏಳಿದೆ, ಇವು ಒಂದೇ ಬಗೆಯಾಗಿಲ್ಲ. ಇಂಥ ಸಂದರ್ಭದಲ್ಲಿ ನಾವೇನ್ ಮಾಡ್ಬೇಕು, ಓರೆ ಗುಣಾಕಾರವನ್ನ ಮಾಡ್ಕೋಬೇಕು. ಹೇಗಂದ್ರೆ ಇದನ್ನ ಇದನ್ನ ಗುಣಿಸ್ಬೇಕು, ಆಮೇಲೆ ಇದನ್ನ ಇದನ್ನ ಗುಣಿಸ್ಕೋಬೇಕು, ಹಾಗೆ ಇವೆರಡನ್ನ ಗುಣಿಸ್ಕೋಬೇಕು.
ಈಗ ನೋಡ್ರಿ, ಒಂದು ಗೆರೆ ಹಾಕ್ರಿ. ಮೊದಲಕ್ಕೆ ಇದ ಒಂದು ಮತ್ತು ಏಳನ್ನು ಗುಣಿಸ್ಕೊಡ್ರಿ, ಒಂದು ಇಂಟು ಏಳು. ಆಮೇಲೆ ಏಳನ್ನು ಒಂದಕ್ಕೆ ಗುಣಿಸ್ರಿ, ಒಂದು. ಯಾವ ಚಿಹ್ನೆ ಇದೆ? ಮೈನಸ್. ಒಂದು ಇಂಟು ಐದು, ಏಳು ಒಂದ್ಲೆ ಏಳು ಮೈನಸ್ ಐದು ಒಂದ್ಲೆ ಐದು, ಏಳು ಒಂದ್ಲೆ ಏಳು. ಹೌದಾ? ಏಳರಲ್ಲಿ ಐದು ಕಳೆದ್ರೆ ಎರಡು ಬೈ ಏಳು. ಅಂದರೆ ಬುಟ್ಟಿಯಲ್ಲಿ ಉಳಿದ ಹಣ್ಣುಗಳು ಭಿನ್ನರಾಶಿ ರೂಪದಲ್ಲಿ ಬರೆದಾಗ ಎಷ್ಟಾಯಿತು? ಎರಡು ಬೈ ಬುಟ್ಟಿಯಲ್ಲಿ ಉಳಿದ ಹಣ್ಣು ಈಕ್ವಲ್ ಟು ಎಷ್ಟು? ಎರಡು ಬೈ ಏಳು. ಇದು ಆನ್ಸರ್. ಆತ್ಮೀಯ ವಿದ್ಯಾರ್ಥಿಗಳೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.